ಯಾರು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇರ್ಬೋದು, ಇಂಡಿಯನ್ ಇಂಡಸ್ಟ್ರಿಲಿ ಇರ್ಬೋದು, ಹಂಟಿಂಗ್ ಸೀನ್ಗಳನ್ನ ಇಷ್ಟು ಡೀಟೇಲಾಗಿ ಮಾಡಿಲ್ಲ. ಒಂದು ಒಂದು ವೈಲ್ಡ್ ಬೋರ್ನ ಹಂಟ್ ಮಾಡೋದು ಒಂದು ಸೆವೆನ್ ಟು ಏಯ್ಟ್ ಮಿನಿಟ್ಸ್ ಇರುತ್ತೆ. ಅದೇ ಒಂದು ವಾವನ್ನು ಫ್ಯಾಕ್ಟರ್ ಕೂಡ ಅಂಥದ್ದು. ಆ ಥರ ಎರಡು ಸೀನ್ ಇದೆ ನಮ್ಮ ಮೂವಿಯಲ್ಲಿ.
ನೆಟ್ಟೆನ್ನ ಕ್ಯಾರೆಕ್ಟರ್ಗೆ ಮಸ್ತ್ ಇಂಪಾರ್ಟೆನ್ಸ್ ದೀತೆರ್ ಸಿನಿಮಾಡ್. ಸೊ ಒಂಜಿ ಆ್ಯಕ್ಟಿಂಗ್ ಸ್ಕೋಪ್ ಪನ್ಪಿನ ಎಂಕ್ ಲಾಯ್ಕ್ ತಿಕ್ಕುದುಂಡು. ಎನ್ನ ಒಂಜಿ ಓಕೆ ಆ್ಯಕ್ಟಿಂಗ್ ಮಲೆಗ್ ಬರ್ಪುಂಡು ಪಂಡುದು ತೋಜಾಯರೆ ಒಂಜಿ ಎಡ್ಡೆ ಸ್ಕ್ರೀನ್ ತಿಕ್ಕುದುಂಡು.
ಕಾಡಿನಲ್ಲಿ ಚಿತ್ರೀಕರಣ ಮಾಡುವಂಥದ್ದು ಸುಲಭದ ವಿಚಾರನ, ಕಷ್ಟದ ವಿಚಾರ?
ಸುಲಭನೂ ಇದೆ, ಕಷ್ಟನೂ ಇದೆ. ಕಷ್ಟ ಏನಕ್ಕೆ ಅಂದರೆ, ಈಗ ಯೂನಿಟ್ ಅವರಿಗೆಲ್ಲ ಕಾಡೊಳಗಡೆ ಎಕ್ವಿಪ್ಮೆಂಟ್ಸ್ ಎಲ್ಲ ತೊಗೊಂಡೋದು ತುಂಬ ಕಷ್ಟ, ಅದು ತುಂಬ ಕಷ್ಟ ಆಗ್ತಾಯಿತ್ತು. ಬಟ್ ನಮಗೆಲ್ಲ ಆ್ಯಕ್ಟಿಂಗ್ ಮಾಡೋಕ್ಕೆ ಒಳ್ಳೆ ಗಾಳಿ ಸಿಗೋದು, ನೇಚರ್ ಜೊತೆ ಇರೋದ್ರಿಂದ, ಸೊ we enjoyed.
ಇನಿ ಮುಟ್ಟ ನಮ್ಮ ತುಳುವೆರ್ ಕಲಾವಿದೆರನ್ನಂತೂ ಕೈ ಬುಡ್ದು ಕೊರ್ತುಜೆರ್. ಅಂಚಾದ್ ಎಂಕ್ ಗೊತ್ತುಂಡು ಈ ಸಿನಿಮಾನ್ಲ ಅಕ್ಲ್ ಗೆಂದವೆರ್. ಬಟ್ ನನೊರ ಎನ್ನ ಮೋಕೆದಿದಿ ಅನ್ಕೇನನು ಮಾತೆರ್ಲ ಬಲೆ ಸಿನಿಮಾ ತುಲೆ ಮಸ್ತ್ ಪೊರ್ಲುಡು ಮೂಡ್ದು ಬೈದುಂಡು.
Bombat Cinema ನೋಡ್ತಾ ಇರುವಂಥ ಕನ್ನಡದ ಎಲ್ಲ ಪ್ರೇಕ್ಷಕರಿಗೂ ನಮಸ್ಕಾರ. ನಾನು Suraj Mangaluru. ಫೆಬ್ರವರಿ ಆರನೇ ತಾರೀಕು ಕರ್ನಾಟಕದಾದ್ಯಂತ Karikaada ಅಂತ ಹೇಳುವಂಥ ಒಂದು Kannada Cinema ಬಿಡುಗಡೆಗೆ ರೆಡಿಯಾಗಿದೆ. ಈ ಸಿನಿಮಾದ ಕುರಿತಾಗಿ ಮಂಗಳೂರಿನಲ್ಲಿ ಇವತ್ತೊಂದು ಪತ್ರಿಕಾಗೋಷ್ಠಿ ಇತ್ತು. ನಮ್ಮ ಜೊತೆಗೆ ಮಂಗಳೂರಿಗೆ ಆ ಸಿನಿಮಾದ ನಾಯಕ ನಟರಾಗಿರುವಂತಹ Kaada Natraj ಅವರು ಬಂದಿದ್ದಾರೆ. ಸರ್, ಮಂಗಳೂರಿಗೆ ಸ್ವಾಗತ, ಹೇಗಿದ್ದೀರಿ?
ನಮಸ್ಕಾರ ಸರ್, thank you so much. ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ನಾವು ಆರಾಮ.
ನೀವು
ಸ್ಪೆಷಲಿ ನಾವು ತುಂಬ ದಿನದಿಂದ ಮಾತಾಡುವಾಗ ಅಂದ್ಕೊಂಡಿದ್ವಿ ಮಂಗಳೂರಿನಲ್ಲಿ ಶೋ ಮಾಡ್ಲಿಕ್ಕೆ ಆಗುತ್ತಾ, ಪ್ರೆಸ್ ಮೀಟ್ ಮಾಡೋಕ್ಕಾಗತ್ತಾ ಅಂತ. ಸೊ ಫೈನಲಿ ದೇವರ ದಯದಿಂದ ಇವತ್ತು ಬಂದಿದ್ದೀರಾ. ಮೊಟ್ಟ ಮೊದಲ ಪ್ರೀಮಿಯರ್ ಶೋ ಮಂಗಳೂರಿನಲ್ಲೇ ಆಗ್ತಾ ಇದೆ, ಏನು ಅನ್ನಿಸ್ತಾ ಇದೆ ಸರ್?
ಸರ್, ನಮಗೆ ಅದೇ ನೀವು ಹೇಳ್ದಂಗೆ ಇಲ್ಲಿ ಮಾಡ್ತೀವ ಇಲ್ವೋ ಅಂತ ನಮಗೂ ಆಲ್ವೇಸ್ ಡೌಟ್ ಇತ್ತು. ಬಟ್ ತುಂಬ ಖುಷಿ ಏನಕ್ಕೆ ಅಂದರೆ ನಮ್ಮ ಸಿನಿಮಾದ ಹೀರೋಯಿನ್ ಕೂಡ ಮಂಗಳೂರವರೇ, Niriksha Shetty ಅಂತ. ಅವರು ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. I think ಇದುವರೆಗೂ ಆ ಥರ ರೋಲ್ ಯಾವುದೂ ಮಾಡಿರಲಿಕ್ಕಿಲ್ಲ. ಈ ರೋಲು ಅದು ನೆಕ್ಸ್ಟ್ ಲೆವೆಲ್ಗಿದೆ. ಏನು ಆಡಿಯನ್ಸ್, Mangalore ಆಡಿಯನ್ಸ್ ಇರ್ಬೋದು, ಕರ್ನಾಟಕದ ಆಡಿಯನ್ಸ್ ಇರ್ಬೋದು, ಆ ಫೀಲ್ Niriksha Shetty ಆ್ಯಕ್ಟಿಂಗ್ ಬಗ್ಗೆನೇ ಬೇರೆ ಒಂದು ಒಪಿನಿಯನ್ ಬರುತ್ತೆ ಅನ್ನೋದು ಇದು. ಹಾಗಾಗಿ ಹೀರೋಯಿನ್ is from Mangaluru ಅಲ್ವಾ, ಸೊ ಇವತ್ತು ಇಲ್ಲಿ ಮಾಡಿ ನಾಳೆ ಬೆಂಗಳೂರಲ್ಲಿ ಪ್ರೀಮಿಯರ್ ಶೋ ಮಾಡ್ತಾಯಿದ್ವಿ. ಹಾಗೆ
ಎಸ್ ಸರ್, ಈಗ ಸಿನಿಮಾದ ಟ್ರೈಲರ್ ಅಥವಾ ಕಂಟೆಂಟ್ ನೋಡಿದಾಗ ಪಕ್ಕ ಆ್ಯಕ್ಷನ್ ಮಾಸ್ ಎಂಟರ್ಟೈನ್ಮೆಂಟ್ ಥರ ಕಾಣಿಸ್ತಾ ಇದೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಒಳ್ಳೆ ರೆಸ್ಪಾನ್ಸ್ ಎಲ್ಲ ಕಡೆಯೂ ಬರ್ತಾ ಇರುವಂಥದ್ದು. ಕಾಡಿನಲ್ಲಿ ಚಿತ್ರೀಕರಣ ಮಾಡುವಂಥದ್ದು ಸುಲಭದ ವಿಚಾರನ, ಕಷ್ಟದ ವಿಚಾರನ?
ಸುಲಭನೂ ಇದೆ, ಕಷ್ಟನೂ ಇದೆ. ಕಷ್ಟ ಏನಕ್ಕೆ ಅಂದರೆ ಈಗ ಯೂನಿಟ್ ಅವರಿಗೆಲ್ಲ ಕಾಡೊಳಗಡೆ ಎಕ್ವಿಪ್ಮೆಂಟ್ಸ್ ಎಲ್ಲ ತೊಗೊಂಡೋದು ತುಂಬ ಕಷ್ಟ, ಅದು ತುಂಬ ಕಷ್ಟ ಆಗ್ತಾಯಿತ್ತು. ಬಟ್ ನಮಗೆಲ್ಲ ಆ್ಯಕ್ಟಿಂಗ್ ಮಾಡೋಕ್ಕೆ ಒಳ್ಳೆ ಗಾಳಿ ಸಿಗೋದು, ನೇಚರ್ ಜೊತೆ ಇರೋದ್ರಿಂದ, ಸೊ we enjoyed. ರಿವರ್ಗಳಿರೋದು ವಿತ್ ಜಿಗಣೆ, ಅದು ಕಳಸದಲ್ಲಂತೂ ಸಿಕ್ಕಾಪಟ್ಟೆ.
ವಿತ್ ಜಿಗಣೆ.
ಅದು ಸ್ವಲ್ಪ ಜಿರಿಜಿರಿ ಮಳೆ ಎಲ್ಲ ಬರ್ತಾಯಿತ್ತು ಆ ಟೈಮಲ್ಲಿ, ತುಂಬ ಜಿಗಣೆಗಳಿತ್ತು, ಅದೊಂದು ಸ್ವಲ್ಪ ಕಷ್ಟ ಆಗೋದು. ಸೊ ಅದೆಲ್ಲ ಇವನ್ ನಮ್ಮ ಬಾಲು ಅವರು ಕೂಡ ಸಿಕ್ಕಾಪಟ್ಟೆ ಅನುಭವಿಸಿದ್ದಾರೆ.
ಎಸ್ ಸರ್, ಈಗ ಟೈಟಲ್ Karikaada ಅಂತ ಆ ಒಂದು ಅರ್ಥ ಏನು ಅಂತ ಹೇಳ್ಬೋದಾ ಅಂತ?
ಈಗ ಕಾಡ ಅನ್ನೋದು ಹೀರೋನ ನಾಯಕ ನಟನ ಹೆಸರು. ಕರಿ ಅಂದರೆ ನಮ್ಮ ಕನ್ನಡದಲ್ಲೆಲ್ಲ ಬ್ಲ್ಯಾಕ್ ಅಂದ್ಬಿಡ್ತೀವಿ ಒಂದೇ ಸರಿ.
ಹೌದು ಹೌದು ಹೌದು.
ಆದರೆ ಕರಿ ಅಂದರೆ ಆನೆ ಅಂತ ಕನ್ನಡ ಅಚ್ಚ ಕನ್ನಡದಲ್ಲಿ ನೋಡಿದ್ರೆ ಆನೆ ಅಂತ ಅದ್ರ ಮೀನಿಂಗು. ನೀವು ಹೇಳ್ದಂಗೆ ಈ ಕಂಟೆಂಟು ತುಂಬ ಮಾಸ್ ಆಗಿದೆ, ರಗಡ್ಡಾಗಿ ಕಾಣ್ತಾ ಇದೆ. ಈ ಕಾಡ ಅನ್ನೋನು ಎಷ್ಟು ಪವರ್ಫುಲ್ಲು, ಆನೆ ಅಷ್ಟು ಪವರ್ಫುಲ್ ಅನ್ನೋದೇ ನಮ್ಮ ಮೂವಿಯ ಟೈಟಲ್ನ ಮೀನಿಂಗು. ಒಂದು ಕಡೆ ಆನೆ ನೋಡ್ತೀವಿ, ಒಂದು ಇನ್ನೊಂದು ಕಡೆ ವರಹ ನೋಡ್ತೀವಿ. ಸೊ ಒಂದು ಕೆಲಸ ಏನಂದರೆ ಫ್ರೆಂಡ್ಸ್ ಜೊತೆ ವರಹನ ಅಂಟು ಮಾಡೋದು, ತಿನ್ನೋದು, ಈ ಥರ ಇರುತ್ತೆ. So but is powerful like elephant ಅಂತ ಇದು ನಮ್ಮ ಟೈಟಲ್ನ ಮೀನಿಂಗ್ ಆಗುತ್ತೆ.
ಈಗ Kannada Cinema ಹೋಗ್ತಾ ಇರುವಂಥ ಸ್ಪೀಡ್ ಆಗಿರ್ಬೋದು, ರೇಂಜ್ ಆಗಿರ್ಬೋದು, ಸ್ಕೇಲ್ ಆಗಿರ್ಬೋದು, ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ. ಕನ್ನಡದಲ್ಲಿ ಮೂಲ ಭಾಷೆಯಲ್ಲಿ ಸಿನಿಮಾ ಆದರೂ ಕೂಡ ಹತ್ತು ಭಾಷೆಯಲ್ಲಿ ಡಬ್ಬಿಂಗ್ ಮಾಡುವ ರೇಂಜ್ಗೆ Kannada Cinema ಬೆಳೆದಿರುವಂಥದ್ದು. ಸಾಕಷ್ಟು ಈಗ ವರ್ಷಕ್ಕೊಂದು ಇನ್ನೂರು ಇನ್ನೂರ ಎಂಬತ್ತು ಸಿನಿಮಾಗಳು ಕರ್ನಾಟಕದಲ್ಲಿ ಬರ್ತಾ ಇದೆ. ಅದಕ್ಕೆ ಹೋಲಿಕೆ ಮಾಡಿದರೆ Kannada Cinema, ಇದು ನಿಮ್ಮ ಸಿನಿಮಾ ಅದಕ್ಕಿಂತ ಎಷ್ಟು ವಿಶೇಷವಾಗಿದೆ ಅಂತ ಹೇಳಿ.
ಸೊ ಈಗ ನಾನು ಹೇಳ್ದಂಗೆ ನಮ್ಮ ಸಿನಿಮಾದಲ್ಲಿ ಏಳು ಸಾಂಗ್ಗಳಿದೆ. ಏಳು ಸಾಂಗ್ಗಳಲ್ಲಿ ಏಳು ಸೂಪರ್ ಹಿಟ್ ಆಗೋಂಥ ಸಾಂಗ್ಗಳು. ಈಗ ಆಲ್ರೆಡಿ ಮೂರು ಸಾಂಗ್ ರಿಲೀಸ್ ಮಾಡಿದ್ದೀವಿ. ಒಂದು ರತುನಿ ರತುನಿ ಅಂತ ಒಂದು ಸ್ಪೆಷಲ್ ಸಾಂಗು, ಅದು ಸೂಪರ್ ವೈರಲ್ ಆಗಿದೆ.
ಓಕೆ,
ಆಮೇಲೆ ಇನ್ನೊಂದು ಓನನ್ನಲ್ಲೇ ಕಬ್ಬಿಂಜಲ್ಲೆ ಅಂತ ಒಂದು ರೊಮ್ಯಾಂಟಿಕ್ ಸಾಂಗ್, ನಿರೀಶಾ ಅವರು ಮತ್ತು ನಮ್ಮ ಕಾಂಬಿನೇಷನಲ್ಲಿ, ಅದು ಕೂಡ ತುಂಬ ಸೌಂಡ್ ಮಾಡಿ ರೀಲ್ಸ್ ಎಲ್ಲ ತುಂಬ ಆಗಿರೋದಂಥದ್ದು ಆಗಿದೆ. ಆಮೇಲೆ ಒಂದು ಫಾದರ್ ಆ್ಯಂಡ್ ಡಾಟರ್ ಕಾಂಬಿನೇಷನಲ್ಲಿ ಒಂದು ನೀನು ಯಾರೇ ಎಮೋಷನಲ್ ಸಾಂಗ್ ಒಂದು ಕೂಡ ಬಿಟ್ಟಿದ್ದೀವಿ.
ಎಮೋಷನಲ್
ಸೊ ಎಲ್ಲದೂ ಅದರದ್ದೇ ಆದ ರೀತಿಯಲ್ಲಿ ವೈರಲ್ ಆಗಿದೆ. And this is a special thing. ಏಳು ಸಾಂಗುಗಳು ಕೂಡ ಕಂಟೆಂಟ್ ಕಂಟೆಂಟ್ ಬಗ್ಗೆ ನೋಡೋದಾದರೆ ಯಾರು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇರ್ಬೋದು, ಇಂಡಿಯನ್ ಇಂಡಸ್ಟ್ರಿಲಿ ಇರ್ಬೋದು, ಹಂಟಿಂಗ್ ಸೀನ್ಗಳನ್ನ ಇಷ್ಟು ಡೀಟೇಲಾಗಿ ಮಾಡಿಲ್ಲ.
ಕಂಟೆಂಟ್ ಬಗ್ಗೆ ಹೇಳೋದು.
ಒಂದು ಒಂದು ವೈಲ್ಡ್ ಬೋರ್ನ ಹಂಟ್ ಮಾಡೋದು ಒಂದು ಸೆವೆನ್ ಟು ಏಯ್ಟ್ ಮಿನಿಟ್ಸ್ ಇರುತ್ತೆ. ಅದೇ ಒಂದು ವಾವನ್ನ ಫ್ಯಾಕ್ಟರ್ ಕೂಡ ಅಂಥದ್ದು. ಆ ಥರ ಎರಡು ಸೀನ್ ಇದೆ ನಮ್ಮ ಮೂವಿಯಲ್ಲಿ. ಆದರೆ ಅದು ಒಳ್ಳೇದ ಕೆಟ್ಟದಂತ ಒಂದು ಕಮ್ಯುನಿಕೇಷನ್ಸು ಇರುತ್ತೆ. ಅದು ಏನು ಅದರಿಂದ ಏನಾಗ್ಬೋದು, ಆ ಥರ ಒಂದು ಕಮ್ಯುನಿಕೇಷನ್ ಕೂಡ ಇದೆ. ಬಟ್ ಅದು ಸ್ಪೆಷಲ್. ಯಾಕೆಂದರೆ ಯಾರು ಕೆಲವೊಂದು ಮೂವಿಯಲ್ಲಿ ನೋಡಿರ್ತೀವಿ, ಹಂದಿ ಹಂಗೆ ಕಣ್ ತೋರಿಸುತ್ತೆ, ಓಡೋಗ್ಬಿಡುತ್ತೆ, ಆ ಥರ ಆಗ್ಬಿಡುತ್ತೆ. ಬಟ್ ಇಲ್ಲಿ ಅದು ದೊಡ್ಡದಾಗಿದೆ. ಸೊ ಬ್ಯೂಟಿಫುಲ್ಲಾಗಿ ಬಾಲಿವುಡ್ಡು ಇಲ್ಲ ಹಾಲಿವುಡ್ ಸ್ಟೈಲಲ್ಲಿ ನಾವು ಅದನ್ನು ಸೀನ್ಗಳನ್ನ ನೋಡ್ಬೋದು.
ಹ್ಞೂ ಹ್ಞೂ
ಅದೊಂದು ಎಂಜಾಯ್ಮೆಂಟ್ ಸಿಗುತ್ತೆ.
ಈಗ ಕನ್ನಡದಲ್ಲಿ ದೊಡ್ಡ ಸಿನಿಮಾಗಳು ಬಂದಾಗ ಅದರ ಟ್ರೈಲರ್ ಬಂದ ಕೂಡಲೇ ಸಿನಿಮಾಕ್ಕೆ ಒಂದು ಬಿಸ್ನೆಸ್ ಆಪರ್ಚುನಿಟಿ ಓಪನ್ ಆಗುತ್ತೆ. ಹಿಂದಿ ಡ ರೈಟ್ಸ್ ಆಗಿರ್ಬೋದು. ಬಟ್ ನೀವು ಸಿನಿಮಾನೇ ಐದು ಲ್ಯಾಂಗ್ವೇಜಲ್ಲಿ ಡಬ್ಬಿಂಗ್ ಮಾಡಿ, ಅದರಲ್ಲೂ ಪ್ರತಿ ಲ್ಯಾಂಗ್ವೇಜಲ್ಲಿ ಕೂಡ ಯಾರು ನುರಿತ ಕಲಾವಿದರಿದ್ದಾರೆ ಅದಕ್ಕೆ ಡಬ್ಬಿಂಗ್ ಆಗಿರ್ಬೋದು, ಲಿರಿಸಿಸ್ಟ್ ಆಗಿರ್ಬೋದು, ಟ್ರಾನ್ಸ್ಲೇಟರ್ಸ್ ಯಾರಿದ್ದಾರೆ ಅವ್ರನ್ನೇ ಕರ್ಕೊಂಬಂದು ಮಾಡಿದ್ದೀರಾ. ಆದರೂ ಕೂಡ ಹೇಳ್ತಾ ಇರೋದು, ಬೇರೆ ಭಾಷೆಯಿಂದ ಏನಾದರೂ ಆಫರ್ಸ್ ಅಥವಾ ಏನಾದರೂ ದೊಡ್ಡ ಮಟ್ಟದ್ದು ಬಿಸ್ನೆಸ್ ಆಗ್ತಾ ಇದೆಯಾ ಅಂತ.
ಅಲ್ಲ, ಬಿಸ್ನೆಸ್ ಆಲ್ರೆಡಿ ಹಿಂದಿ ರೈಟ್ಸ್ಗೆಲ್ಲ ಬಿಸ್ನೆಸ್ ಆಪರ್ಚುನಿಟಿ ಬಂದಿದೆ, ಎಲ್ಲ ಅಗ್ರಿಮೆಂಟ್ ಸ್ಟೇಜಲ್ಲಿದೆ. ಅಥವಾ that also will close in a week's time. So ಆ ಥರ ಎಲ್ಲ ಆಗಿದೆ.
ಖುಷಿ ವಿಷಯ ಅದು,
ಖುಷಿ ವಿಷಯ, ಖುಷಿ ವಿಷಯ. ಸೊ ಅದು ಮೇನ್ ಅಲ್ಲ, ಒಂದು ಮೂವಿ ಮಾಡಿದಾಗ commercially also we should get back our money. Even audio rights ಕೂಡ ಲಹರಿ ಮ್ಯೂಸಿಕ್ ಅವರು they bought it for a very nice price, ಒಳ್ಳೆ ಅಮೌಂಟಿಗೆ ತೊಗೊಂಡಿದ್ದಾರೆ.
ಒಳ್ಳೆ ಅಮೌಂಟಿಗೆ.
ಈಗ ಡಬ್ಬಿಂಗ್ ರೈಟ್ಸ್ ಕೂಡ ನಾರ್ತ್, ಆ್ಯಕ್ಚುಲಿ ನಾವು ಹಿಂದಿ ಮಾಡ್ಲಿಕ್ಕೆ ರೀಸನ್ನೇ ಅದನ್ನು. ಯಾವಾಗ ಆ ಕಡೆಯಿಂದ ಡಿಮ್ಯಾಂಡ್ ಬಂತು then only we started doing Hindi. ಫಸ್ಟಿಗೆ ನಮ್ಮದು ಕನ್ನಡ ಮತ್ತು ತಮಿಳ್ ಮಾಡ್ಬೇಕಂತಲೇ ಇದ್ದಿದ್ದು. ಇಲ್ಲ ಡಿಮ್ಯಾಂಡ್ ಯಾವಾಗ ಟೀಸರ್ ಟೈಟಲ್ ಟೀಸರ್ ಬಿಟ್ಟಾಗ ಡಿಮ್ಯಾಂಡ್ ಬಂದಿದ್ದರಿಂದ ಆಮೇಲೆ ನಾವು ಹಿಂದಿ ಕೂಡ we started doing it. ಆ ಥರನೇ ನಾವು ಪ್ಯಾನ್ ಇಂಡಿಯಾ ಆಗಿದೆ ಆ್ಯಕ್ಚುಲಿ. ಇನ್ಫ್ಯಾಕ್ಟ್
ಎಸ್, ಇವತ್ತು ಮಂಗಳೂರಿಗೆ ಬಂದಿದ್ದೀರಾ. ಸೊ ಮಂಗಳೂರಿನ ಬಗ್ಗೆ ಬಂದಾಗ ನಾವು ಯಾವತ್ತು ಕೇಳ್ತೇವೆ, Mangalore ಅಂತ ಹೇಳಿದರೆ ಏನು ನೆನಪಿಗೆ ಬರುತ್ತೆ, ಏನು ವಿಶೇಷತೆ ಇದೆ ನಿಮಗೆ ಸ್ಪೆಷಲಿ ಇಲ್ಲಿ ಬರುವಂಥದ್ದು?
ಮಂಗಳೂರಿಗೆ ಬಂದರೆ ಫಸ್ಟ್ ನಿಮಗೆ ಸೂರಜ್ ಅವ್ರು ಮಾತಾಡೋ ಭಾಷೆ ತುಂಬ ಇಷ್ಟ, ಅದು ಅದು ಫಸ್ಟ್ ಇಷ್ಟ ಆಗುತ್ತೆ. ಆಮೇಲೆ ಅದು ಬಿಟ್ಟರೆ ಅಗೈನ್ ಯಾ ಜನ ತುಂಬ ಪ್ರೀತಿ ತೋರಿಸ್ತಾರೆ. ಯಾರು ಮಾತಾಡೋರು ಒಂದು ಸೌಜನ್ಯ ಇರುತ್ತೆ ಅದರಲ್ಲಿ.
ತುಂಬ ಒರಟು ಭಾಷೆ ಏನು ಅಲ್ಲ, ಅಲ್ವೇ ಅಲ್ಲ. ಯಾಕಂದರೆ ಗೌರವಪೂರ್ವಕವಾಗಿ ತುಂಬ ಗೌರವ ಕೊಡ್ತಾರೆ.
ಗೌರವಪೂರ್ವಕವಾಗಿ.
ಅಫ್ಕೋರ್ಸ್ ಅದು ಸ್ವಲ್ಪ ರಿವರ್ಸ್ ಆದರೆ ರಿವರ್ಸನ್ನು ಮಾಡ್ತಾರೆ, ಅದು ಇದೆ. ಆದರೆ ತುಂಬ ಕೆಟ್ಟ ಪದಗಳನ್ನ ಯೂಸ್ ಮಾಡಲ್ಲ ನಂಗೆ ಗೊತ್ತಿರೋಂಗೆ. ಆ್ಯಂಡ್ ಎಸ್, Mangalore ಅಂದರೆ ಫಿಶ್ಶಿಗೆ ಫೇಮಸ್ಸು. ಡೆಫಿನೆಟ್ಲಿ ಅದನ್ನೆಲ್ಲ ಟ್ರೈ ಮಾಡಿ, ಸೊ will enjoy that. ಆಮೇಲೆ ಮಂಗಳೂರಿಗೆ ಬರ್ತಾಯಿದ್ವಿ ನಾವು, ತುಂಬ ಸರಿ ಬರ್ತಾಯಿದ್ವಿ. Even I used to work, ಕೆಲವೊಂದು ಬ್ರ್ಯಾಂಡ್ಗಳಿಗೆ ಕೆಲಸ ಮಾಡುವಾಗ I used to travel. It's a very nice place and it's a part of Karnataka ಅಲ್ವಾ? ಸೊ ಹಂಗಾಗಿ we love it.
S, ಇದು ವಿಶೇಷತೆ ಇವತ್ತು ಫಸ್ಟ್ ಪ್ರೀಮಿಯರ್ ಶೋ ಮಂಗಳೂರಿನಾಗಿ ಆಗ್ತಾ ಇರುವಂಥದ್ದು. ಎಷ್ಟು ಎಕ್ಸೈಟೆಡ್ ಆಗಿದ್ದೀರಿ ಅದಕ್ಕೆ? ಈಗ ಇಷ್ಟು ದಿನ ನೀವೊಂದು ಟಿ ವಿಯಲ್ಲ ಅಥವಾ ಒಂದು ರೂಮಲ್ಲಿ ಕೂತು ಎಡಿಟಿಂಗ್ ಟೇಬಲಲ್ಲಿ ನೋಡಿರ್ಬೋದು, ಬಿಗ್ ಸ್ಕ್ರೀನಲ್ಲಿ ಅದ್ರ ಹೌಸ್ಫುಲ್ ಆಗಿದೆ ಪೇಯ್ಡ್ ಪ್ರೀಮಿಯರ್ ಶೋ ಅಂತ ಕೇಳ್ಪಟ್ವಿ. ಹೆಂಗಿದೆ ಎಕ್ಸೈಟ್ಮೆಂಟ್?
ತುಂಬ ಎಕ್ಸೈಟೆಡ್ ಆಗಿದ್ದೀವಿ ಸರ್. ಈಗ ಹೆಂಗೆಂದರೆ ಇಷ್ಟು ದಿವಸ ನೀವು ಹೇಳ್ದಂಗೆ ಈ ಒಂದು ಟಿ ವಿಯಲ್ಲಿ ಎಡಿಟಿಂಗ್ ರೂಮಲ್ಲಿ ನೋಡೋದೇ ಬೇರೆ, ವಿತ್ ಆಡಿಯನ್ಸ್ ಎಲ್ಲರ ಜೊತೆ ನೋಡಿ ಅವರ ರಿವ್ಯೂಸ್ನ, ಅದು ಫಸ್ಟ್ ಪ್ರೀಮಿಯರ್ ಬೇರೆ ಮಂಗಳೂರಲ್ಲಿ ಆಗ್ತಿರೋದು, because we have lot of love towards Mangaluru.
ಅದು ಮೊಟ್ಟ ಮೊದಲ ಪ್ರೀಮಿಯರ್ ಶೋ.
ತುಂಬಾ ಎಕ್ಸೈಟ್ಮೆಂಟ್ ಇದೆ. ಆಮೇಲೆ ಆಡಿಯನ್ಸ್ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ತಾರೆ ಅವರ ಏನೋ ಎಕ್ಸ್ಪೀರಿಯನ್ಸ್ನ, ಮ್ಯೂಸಿಕ್ ಇರ್ಬೋದು, ಕತೆ ಇರ್ಬೋದು, ಕ್ಲೈಮ್ಯಾಕ್ಸ್ ಇರ್ಬೋದು, ಹಾಡುಗಳಿರ್ಬೋದು, ಅದ್ರ ಬಗ್ಗೆ ನಮಗೆ we are also very curious. ಅದನ್ನ ಹೆಂಗೆ ಕಣ್ ತುಂಬ್ಕೋಬೇಕು, ಅದನ್ನು ನಾವು ಹೆಂಗೆ ಎಂಜಾಯ್ ಮಾಡಬೇಕು ಅಂತ we are also excited. Yeah,
ಈಗ ನಿಮ್ಮ ಕಂಟೆಂಟ್ ಬಂದಾಗಿನಿಂದ ನನಗೊಂದು ಏನೋ ಒಂದು ಧೈರ್ಯ ಇದೆ, ಲೈಕ್ ಏನೋ ವಾವ್ ಎಲಿಮೆಂಟ್ ಈ ಸಿನಿಮಾದಲ್ಲಿ ಇದೆ, ಒಬ್ಬ ಕನ್ನಡಕ್ಕೆ ಹೊಸ ಹೀರೋ ದೊಡ್ಡ ಮಟ್ಟದಲ್ಲಿ ಲಾಂಚ್ ಆಗ್ತಾ ಇದ್ದಾರೆ, ಜನರು ಒಂದು ಅಷ್ಟೇ ಪ್ರೀತಿ ಕೊಡಲಿ ಅಂತ ಹೇಳಿ. ಸೊ ಆರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ, ನಿಮ್ಮ ಸಿನಿಮಾಕ್ಕೆ ಒಳ್ಳೆಯದಾಗಲಿ sir. Thank you, all the very best.
thank you so much sir. Thank you so much Suraj sir. Thank you so much. Thank you.
Bombat cinema ತೂಪಿನಂಚಿನ ವೀಕ್ಷಕರಿಗೆ ಮಾತೆರೆಗ್ಲ ಕುಡೋರ ತರೆ ತಗ್ಗ ಒಂದಲ್ಲ. ಇನಿ ನಮ್ಮೊಟ್ಟಿಗೆ Karikaada ಸಿನಿಮಾದ ಹೀರೋಯಿನ್, ನಮ್ಮ ತುಳುವೆದಿ, ನಮ್ಮ ಪುತ್ತೂರದ ಮುತ್ತು Niriksha Shetty ಊರುಗು ಬೈದೇರಿ. ಎಂಚೊಲ್ಲರ್ ನಿರೀಕ್ಷೆ?
ಯಾನ್ ಸೌಖ್ಯ, ಈರ್ ಎಂಚೊಲ್ಲರ್?
ಯಾನ್ ಓಕೆ.
ಪನೊಡು <laughs> ಎಂಕುಲು ಸಿನಿಮಾ ಊರುಡು ಫಸ್ಟ್ ರಿಲೀಸ್ ಮನ್ಪೊಡು ಪಂಡದ ಟೀಮ್ ಪನ್ನಗ ಎಂಕ್ ಬಾರಿ ಖುಷಿ ಆಂಡ್. ದಾಯೆ ಪಂಡ ಎನ್ನಲ ಸುರುತ ಈತ್ ಬಿಗ್ ಬಜೆಟ್ದ Kannada Movie ಅವಲ ಪ್ಯಾನ್ ಇಂಡಿಯಾ ರಿಲೀಸ್ ಆವೊಂದುಂಡು, ಅವು ಎನ್ನ ಊರುರ್ದು ಸುರು ಆವೊಂದುಂಡು ಪನ್ನಗ ಎಂಕೊಂಜಿ ನನಲ ಪೆರ್ಮೆ ಅವು. ಅಂಚಾದ್ ಇನಿ ಮುಟ್ಟ ನಮ್ಮ ತುಳುವೆರ್ ಕಲಾವಿದೆರೆನಂತೂ ಕೈ ಬುಡ್ದು ಕೊರ್ತುಜೆರ್. ಅಂಚಾದ್ ಎಂಕ್ ಗೊತ್ತುಂಡು ಈ ಸಿನಿಮಾನ್ಲ ಅಕ್ಲ್ ಗೆಂದವೆರ್. ಬಟ್ ನನೊರ ಎನ್ನ ಮೋಕೆದೀದಿ ಯಾನ್ ಕೇನುನು, ಮಾತೆರ್ಲ ಬಲೆ ಸಿನಿಮಾ ತೂಲೆ, ಮಸ್ತ್ ಪೊರ್ಲುಡು ಮೂಡ್ದು ಬೈದ್ಂಡ್. ಐನ್ ಭಾಷೆಡ್ ಬರೊಂದುಂಡು, ಕನ್ನಡ, ಮಲಯಾಳಂ, ಹಿಂದಿ, ತಮಿಳ್, ತೆಲುಗು ಐನ್ ಭಾಷೆಡ್ ಬರೊಂದುಂಡು. ಎಂಕ್ ಉಂದೊಂಜಿ ಮಲ್ಲ ವಿಷಯ ಅವು ಅತ್ತಂದೆ ಉಂದು ಎನ್ನ ಊರುರ್ದು ಸುರು ಆಪಿನ ಎಂಕ್ ನನಲ ಮಲ್ಲ ವಿಷಯ. ಅಂಚ ಬಾರಿ ಖುಷಿಟ್ ಎಕ್ಸೈಟ್ಮೆಂಟೆಡ್ ಬೈದೆ. ನನ ಈ ಸಿನಿಮಾ ನಿಕಲ್ನ ನಿಕಲ್ನೆನ್ ಗೆಂದಾದ್ ಕೊರೊಡು.
ಎಸ್, ತುಳು ಸಿನಿಮಾರ್ದಿರ್ನ ಕೆರಿಯರ್ ಶುರು ಮಂತಾರೆ, ಇತ್ತ ಕನ್ನಡಡ್ ಮಿಂಚೊಂದುಲ್ಲರ್, ಬ್ಯಾಕ್ ಟು ಬ್ಯಾಕ್ ಸಿನಿಮಾಸ್. ಬಹುಶಃ ಈ ವಾರಡ್ ಇರ್ನ ರಡ್ಡ್ ಸಿನಿಮಾನ ಒಂಜಿ ವಾರ ಗ್ಯಾಪ್ಡ್ ಬರೊಂದುಂಡು.
ರಡ್ಡ್ ಸಿನಿಮಾ.
ಬಾರಿ ಖುಷಿತ ವಿಷಯ ಇರು ಸ್ಟೇ ಮಿತ್ ಮಿತ್ ಸ್ಟೇಜಿಗೆ ಪೋವೊಂದುಪ್ಪುನ. ಸೊ Karikaada ದ ಎಕ್ಸ್ಪೀರಿಯನ್ಸ್ ಪನ್ಪುಂಡ ಏತ್ ದಿನದ ಚಿತ್ರೀಕರಣ, ಓಲ್ ಪೂರ ಆಂಡ್, ಎಂಚ ಇತ್ತಿನ ಅನುಭವ?
ಚಿತ್ರೀಕರಣ ಅಂತ ಪಂಡಂಡ ಸರ್ ಮಸ್ತ್ ಪ್ಲ್ಯಾಂಡ್ ಆದ್ ನೆನ್ ಶೂಟ್ ಮಂತುದೆರ್. ಒಂಜಿ ಎಂಕ್ ಒಂಜಿ ಮುಪ್ಪ ದಿನ ಮುಟ್ಟದ ಇತ್ತಿನ ಮಸ್ತ್ ಪ್ಲ್ಯಾನ್ ಮಂತುದು ಪಂಡ ಈ ದಿನಕ್ ಒಂಜಿ ಅಂದ್ ಎಕ್ಸಾಕ್ಟ್ಲಿ.
ಬಾರಿ ಮಲ್ಲ ಶೆಡ್ಯೂಲ್ ಮುಪ್ಪ ದಿನ.
ಇತ್ತೆ ನಮ ತುಳು ಮನ್ಪುನಗಲ ನಮ ಮನ್ಪುವ, ಬೇಗ ಬೇಗ ಮನ್ಪುವ ಆಯ್ನಾತ್.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಬಟ್ ನೆಟ್ ಎನ್ನ ಕ್ಯಾರೆಕ್ಟರ್ಗ್ ಮಸ್ತ್ ಇಂಪಾರ್ಟೆನ್ಸ್ ದೀತೆರ್ ಸಿನಿಮಾಡ್. ಸೊ ಒಂಜಿ ಆ್ಯಕ್ಟಿಂಗ್ ಸ್ಕೋಪ್ ಪನ್ಪಿನ ಎಂಕ್ ಲಾಯ್ಕ್ ತಿಕ್ಕುದುಂಡು. ಎನ್ನ ಒಂಜಿ ಓಕೆ ಆ್ಯಕ್ಟಿಂಗ್ ಮಲೆಗ್ ಬರ್ಪುಂಡು ಪಂಡುದು ತೋಜಾಯೆರೆ ಒಂಜಿ ಎಡ್ಡೆ ಸ್ಕ್ರೀನ್ ತಿಕ್ಕುದುಂಡು ಆಯ್ರ್ದಾತ್ರ. ಬೊಕ್ಕ ಬಂಗ ಅಂದ್ ಪಂಡ ಒಂಜಿ ಎಂಕುಲು ಒಂಜಿ ದಿನ ನಲ್ಪತ್ತೆನ್ಮ ಗಂಟೆ ಕಂಟಿನ್ಯೂಸ್ ಜೆಪ್ಪಂದೆ ಶೂಟ್ ಮಂದ ಈ ಸಿನಿಮಾಗದ ಒಂಜೇ ಸ್ಟ್ರೆಚ್ ದಾಯೆ ಪಂಡ ಅಂಚನೆ ಬೋಡಿತ್ತುಂಡು ಶಾರ್ಟ್ಸ್ ಅರೆಗ್.
ಒಂಜೇ ಸ್ಟ್ರೆಚ್ ಇದು ಕಂಟಿನ್ಯೂಸ್ಲಿ.
ಸೊ ಆರ್ನ ವಿಷನ್ ಮಸ್ತ್ ಕ್ಲಿಯರ್ ಇತ್ತುಂಡು. ಐರ್ದಾತ್ರ ಎಂಕ್ಲೆಗ್ ಆರ್ ಪನ್ಪಿನ ಎಂಕ್ ಇಂಚನೆ ಶಾರ್ಟ್ ಬೋಡು ಪನ್ಪಿನ ಎಂಕ್ಲೆಗ್ಲ ಅವು ಮಸ್ತ್ ಕ್ಲಿಯರ್ ಇತ್ತುಂಡು. ಎಂಚ ಪರ್ಫಾರ್ಮ್ ಮನ್ಪೊಡು, ಎಂಚ ಆ ರೋಲನ್ನು ಪೋರ್ಟ್ರೇ ಮನ್ಪೊಡು. ಬೊಕ್ಕ ಎಂಕ್ ಈ ರೋಲ್ ಮಸ್ತ್ ಪೊಸತ್. ದಾಯೆ ಪಂಡ ಚಿಕ್ಕಮಂಗ್ಳೂರು ಆಂಬಿಯನ್ಸ್ ಆಂಡಲ ನಂಗೊಂತೆ ಕನ್ನಡ ಬಂಗ ಇರೆ ಗೊತ್ತುಂಡತೆ.
Correct correct
ಸೊ ಐರ್ದಾತ್ರ ಒಂತೆ ಬಂಗ ಇತ್ತುಂಡು. ಬಟ್ ಆರ್ ಮಸ್ತ್ ಸುಲಭ ಮಂತದಿತ್ತೆ. ಆರ್ನ ಡೈರೆಕ್ಷನ್ ಅರೆಗ್ ವಿಜುವಲ್ ಇತ್ತಿನೆರ್ದಾತ್ರ ಎಂಕ್ಲೆಗ ಒಂದು ಆತ್ ಬಂಗ ಇಜ್ಜಿ. ಪಂಡ ಅರೆಗ್ ಇತ್ತುಂಡು ಓಕೆ ಎಂಕ್ ಇಂಚನೆ ಬೋಡು, ಎಂಕ್ ಇಂಚನೆ ಬೋಡು ಪನ್ಪಿನ. ಸೊ ಆ ಡೈರೆಕ್ಟರ್ ಕ್ಲಿಯರ್ ಇಪ್ಪುನಾಗ ಆ ಸೀಕ್ವೆನ್ಸ್ ಅರೆಗೆ ಕ್ಲಿಯರ್ ಆಪುಂಡು. ಸೊ ನಮಕ್ ಆತ್ ಬಂಗ ಬರ್ಪುಜಿ, ಆ ಕನ್ಫ್ಯೂಷನ್ ಪನ್ಪಿನ ಇಪ್ಪುಜಿ. ಒಂತೆ ಬಂಗ ಎಂಕ್ ಒಂಚೂರು ಭಾಷೆಡೆ ಐನಿ ಬುಂಡ, otherwise it was a great experience. ಮಲ್ಲ ಮಲ್ಲ ಆ್ಯಕ್ಟರ್ ನಕಲ್ನೊಟ್ಟಿಗೆ ತಿಕ್ಕಂಡಿತ್ತೆ, ಯಶಣ್ಣನೊಟ್ಟಿಗೆ ತಿಕ್ಕುದುಂಡು, ವಿಜಯ್ Chendoor ಸರ್ ಉಲ್ಲೆರ್, ಇತ್ತೆ ನಟರಾಜ್ ಸರ್ಲ ಫಸ್ಟ್ ಟೈಮ್ ಸ್ಕ್ರೀನ್ ಬರ್ಪಿನಾಂಡಲ ತೂಯಿನಕಲ್ ಹಂಡ್ರೆಡ್ ಪರ್ಸೆಂಟ್ ಪನಯೆರ್ ಆರ್ ಫಸ್ಟ್ ಟೈಮ್ ಆ್ಯಕ್ಟ್ ಮನ್ಪುಂಡು ಪಂಡ ಟ್ರೈಲರ್ ನಿಕ್ಲೆಗ್ ಗೊತ್ತಾದಿಪ್ಪು ಏರ್ಲ ಪನಯೆರ್ ಆತ್ ಬ್ಯೂಟಿಫುಲ್ ಆದ್ ಆ್ಯಕ್ಟಿಂಗ್ ಮಂದೆರ್.
ಟ್ರೈಲರ್ ಗೊತ್ತಾಪುಂಡು.
ಆ್ಯಂಡ್ ಉಂದು ಪೂರ ಸಾಧ್ಯ ಪ್ರೊಡ್ಯೂಸರ್ ಕೈ ಬುಡ್ಜೆರ್ನ. ಸೊ ಪ್ರೊಡ್ಯೂಸರ್ ಎಂಕ್ಲೆನ್ ಗಟ್ಟಿ ಪತ್ತೊಂದೆರ್.
ಖಂಡಿತ ಖಂಡಿತ.
ಐರ್ದಾತ್ರ ಸಿನಿಮಾ ಬಾರಿ ಲಾಯ್ಕಡ್ ಮೂಡುದು ಬೈದನ್. ಬೊಕ್ಕ ಒಂಜಿ ಎಲ್ಯ ಬಾಲೆ ಉಲ್ಲಲ್ ರಿಧಿ ಪನ್ಪಿನ ಸರ್ನ ಮಗಲೇ ಆಲ್ ಆಲ್ ಆ್ಯಕ್ಟ್ ಮಂದಲ್. ಎಂಕ್ಲು ಏರ್ಲ ಎನ್ನುದೇ ಇಜ್ಜಂಡ ಆಲ್ನ ಪರ್ಫಾರ್ಮೆನ್ಸ್ ಸ್ಕ್ರೀನ್ ಅಂಚ ತೋಜುಂಡು ಪಂಡ ಒಂಜಿ ಸಾಂಗ್ ಬಿಡುಗಡೆ ಆಂಡ್ ಒಂಜಿ ರಡ್ಡ್ ಮೂಜಿ ದಿನ ದುಂಬು ಐಟ್ ನಿಕಲ್ ಆಲ್ನ ಪರ್ಫಾರ್ಮೆನ್ಸ್ ತೂಯಾರ್ನಲ it's very heart touching. So ಆ ಬಾಲೆಲ್ಲ ಅಲ್ನ ಹಂಡ್ರೆಡ್ ಪರ್ಸೆಂಟ್ ಕೊರ್ತಲ್. ಸೊ ಸಿನಿಮಾ ಮಸ್ತ್ ಲಾಯ್ಕಡ್ ಮೂಡ್ದು ಬತ್ತುಂಡು.
ಎಸ್, ಇತ್ತೆ ಏಪಲ ನಮ್ಮ ಒಂಜಿ ಊರ್ದ ದೇವೆರ್ನ ಒಂಜಿ ಎನ್ನೊಂದುಪ್ಪ ಅರ್ನ ಒಂಜಿ ಅವಕಾಶ ನಮ್ಮ ಕುಂಡೊಂದು ಇರ್ತೆ.
ಅಂದ್
ಹೆಚ್ಚಿನ ಸಮಯ ಇರ್ ಬ್ಯಾಂಗ್ಳೂರ್ಡೆ ಉಲ್ಲರ್.
ಅಂದ್
ಮಾಲಿಂಗೇಶ್ವರ ದೇವರನ್ನ ಎನ್ನುನಂಚಿನ ಆದಿಪ್ಪಡ್ ಅದು ದಾದನ ಒಂಜಿ ಕೆಲಸ ಮನ್ಪುನಾಗ ಅಲ್ತಿರ್ದೇ ಶುರು ಮನ್ಪುಗ ಮನ್ಪುನ. ದಾಯೆ ಪಂಡ ಈರ್ ತುಳುಟು ಸ್ಟಾರ್ಟ್ ಮಂತುದು ಇನಿ ಇತ್ತೆ ಈರ್ ಸ್ಟೆಪ್ ಸ್ಟೆಪ್ ಮಿತ್ತ್ ಪೋವೊಂದುಲ್ಲರ್. ಸೊ ಪೂರ ಅರ್ನ ಬ್ಲೆಸ್ಸಿಂಗ್ಸ್ ಎಂದೇನ.
ಇನಿ ಖುಷಿತ ವಿಷಯ ಪಂಡ ಯಾನ್ ಎನ್ನೊಂದು ಬತ್ತೀನಿ ಹೊರ ದೇವಸ್ಥಾನಗ್ ಪೋಯರೆ ತಿಕ್ಕುಂಡ ನಾನ್ ಎಂಕ್ ಲೇಟ್ ಆಪುಂಡ ದಾದನ ಒಂಜಿ ಗೊಂದಲ ಇತ್ತೆ ಕಾಂಡೆ ಲಕ್ಕದ ಅಮ್ಮ ಪಂಡೆರ್ ಬಲ ದೇವಸ್ಥಾನಗ್ ಪೋದು ಬರ್ಕಂದ್. ಸುರು ಅರೆಂತುದು ಬತ್ತೀನಿ. ಐರ್ದಾತ್ರ ಎಂಕ್ ಗೊತ್ತುಂಡು ಎನ್ನ ಇನಿತ ದಿನ ಬೆಸ್ಟ್ ಪೋಪುಂಡು. ಸೊ ನನ್ನ ದಾದ ಉಂಡು ಪಂಡ ಆರ್ನ ಆಶೀರ್ವಾದ ಇಜ್ಜಿಂಡ ದಾಲ ಮನ್ಪೆರೆ ಆಪುಜಿ ಸೂರಜ್.
ಖಂಡಿತ ಖಂಡಿತ ಖಂಡಿತ.
ಸೊ ನಮ್ಮ ಇತ್ತೆಲ ಎಂಕ್ಲು ಎನ್ನೊಂದುಲ್ಲ ನಮ್ಮ ಊರ್ದ ದೇವಸ್ಥಾನ ಒಂಚೂರು ಪೋದು ಬರ್ಕ ಅಂದ್. ದಾಯೆ ಪಂಡ ಅಕ್ಲೆನೊಂತೆ ತೂಂಡ ಮನಸ್ಸಿಗೆ ಸಮಾಧಾನ ಇತ್ತೆ ಮನಸ್ಸುಡೊಂತೆ ಗೊಂದಲ ಉಂಡು ದಾದ ಆಪುಂಡ ದಾದ ರಿಯಾಕ್ಷನ್. ಬಟ್ ಅಕ್ಲೆನೊಂತೆ ತೂದು ಬತ್ತನಂತೆ ಸಮಾಧಾನ ಇಪ್ಪುಂಡು. ಐರ್ದಾತ್ರ ಆಬ್ವಿಯಸ್ಲಿ ಎಂಕುಲು ಇತ್ತೆ ಪೋದು ಚೂರು ದರ್ಶನ ಮಂತುದು ಬರ್ಪ.
ಈತ ದಿನ ಪ್ರಚಾರದ ನೆಟ್ ಬ್ಯುಸಿ ಇತ್ತಾರೆ, ಸಿನಿಮಾದ ಟ್ರೈಲರ್ಲ ಸಮೇತ ಬತ್ತು ದಾಂಡ್.
ಹ್ಮ್ ಹ್ಮ್
ಸೊ ಫಸ್ಟ್ ಪ್ರೀಮಿಯರ್ ಶೋ ನಮ್ಮ ಊರುಡಾಪುನಂಚಿನ ಏತ್ ಖುಷಿ ಉಂಡು?
ಮಸ್ತ್ ಖುಷಿ ಉಂಡು. ಯಾನ್ ಪಂಡ ಒಂತೆ ಊರುಗು ಇಲ್ಲಗ್ ಪೋದು ಬರೊಂದಿತ್ತೆ. ಇಂಚ ಮಲ್ಲ ಇವೆಂಟ್ ಪಂಡದಿತ್ತೆ ಅಟೆಂಡ್ ಮನ್ಪುನು ಊರುಡು ಮಸ್ತ್ ಟೈಮ್ ಆಂಡ್ ಯಾನ್.
ಕರೆಕ್ಟ್ ಕರೆಕ್ಟ್
ಸೊ ದಾಯೆ ಪಂಡ ಯಾನ್ ಬ್ಯಾಂಗ್ಳೂರ್ಡ್ ಬಿಸಿ ಇತ್ತೆ, ವರ್ಕ್ ಆವೊಂದಿತ್ತುಂಡು ಪನ್ಪಿನ ರೀಸನ್ ಆಂಡ ಇತ್ತೆ ಬೈದೆ. ಆ್ಯಂಡ್ ಮುರಾಣಿಲ ಎಂಕಲ್ನ ಕುಡೊಂಜಿ ಸಿನಿಮಾ ಇರ್ ಪಂಡ್ಲೆಕನೆ ಒಂಜಿ ವಾರಡ್ ಕುಡೊಂಜಿ ರಿಲೀಸ್ ಆವೊಂದು. ಅಕಲ್ಲ ಸುರು ಮಂತಿನ ಎನ್ನ ಊರು ಪುತ್ತೂರುರ್ದು. ಎಂಕ್ ಉಂದೊಂಜಿ ಮಸ್ತ್ ಎಕ್ಸೈಟಿಂಗ್. ದಾಯೆ ಪಂಡ ಸುರು ಯಾನ್ ಪುಟ್ಟಿನ ಊರುಡು ಸುರು ಮಂತೆರ್, ಇತ್ತೆ ಯಾನ್ ಬೆಳೆತಿನ ಊರುಡು ಸುರು ಮಂತೊಂದುಲ್ಲೆರ್ ಪನ್ಪಿನ ಎಂಕ್ ಮಸ್ತ್ ಎಕ್ಸೈಟ್ಮೆಂಟ್. ಬಟ್ ಒಂತೆ ಪೋಡಿಗೆಲ ಉಂಡು. ದಾಯೆ ಪಂಡ ನಮ್ಮ ಕುಡ್ಲದ ಆಡಿಯನ್ಸ್ನ ಸಿನಿಮಾಡು ಒಂಚೂರು ನಮ್ಮ ಅಕ್ಲೆಗ್ ಕ್ವಾಲಿಟಿ ಇಜ್ಜಿಂಡ ಅಕುಲು ಚೂರು ಗೊತ್ತುಂಡು ಜಡ್ಜ್ ಮನ್ಪುವೆರ್.
ಖಂಡಿತ
ಸೊ ಅವು ಒಂಜಿ ಉಂದು ಉಂಡು ಎಂಕ್ ಗೊಂದಲ ಎಂಚ ಬ ದಾಯೆ ಪಂಡ ಯಾನ್ ಸಿನಿಮಾ ತೂತುಜಿ, ಯಾನ್ ತೂತೆಂಡ ಬಟ್ ಬಟ್ ಎಂಕ್ ಎಂಕಲ್ನ ಡೈರೆಕ್ಟರ್ನ ವರ್ಕ್ದ ಮಿತ್ತ್ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಉಂಡು ಎಂಕ್.
ನಂಬಿಕೆ.
ಐರ್ದಾತ್ರ ಈ ಸಿನಿಮಾ ಲಾಯ್ಕ್ ಬೈದಂಡ. ದಾಯೆ ಪಂಡ ಒಂಜೊಂಜಿ ಬಿಟ್ ಇರ್ತು ಯಾರ್ನ ಐಟ್ ಆ ಕ್ವಾಲಿಟಿ ತೋಜುಂಡು ಸೂರಜ್.
ಕರೆಕ್ಟ್ ಕರೆಕ್ಟ್
ಸೊ ಐರ್ದಾತ್ರ ನಮ್ಮ ಜನಕ್ಕಲ್ ಕ್ವಾಲಿಟಿ ಕೊರ್ಂಡ ಹಂಡ್ರೆಡ್ ಪರ್ಸೆಂಟ್ ಥಿಯೇಟರ್ಗೆ ಬರ್ಪೇರು. ಆ್ಯಂಡ್ ಒಂದೊಂಜಿ ಥಿಯೇಟರ್ಡ್ ಎಕ್ಸ್ಪೀರಿ ಈರ್ ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತೂಯಾರ್ನಲ ಒಂಜಿ ಥಿಯೇಟರ್ಡ್ ಎಕ್ಸ್ಪೀರಿಯನ್ಸ್ ಮನ್ಪುನಂಚಿನ ಸಿನಿಮಾ.
ನಿಜ ನಿಜ ನಿಜ.
ಅಂಚ ಎನ್ನ ಊರುಡು ಸುರು ಆಪಿನ ನನ ಎನ್ನ ಊರ್ದಕ್ಲೇ ನೆನ್ನ ಗೆಂದಾದ್ ಕೊರೊಡು ಪನೊಡು that ಕುಡ್ಲಡ್ ರೆಕಾರ್ಡ್ ಬ್ರೇಕಿಂಗ್ ಆಂಡ್ ಪನ್ಪಿನ ಒಂಜಿ ಕೇಂದ್ ಬತ್ತುಂಡ ನನ ಎಂಕ್ ಸಮಾಧಾನ ಆತೆ.
ಎಸ್, ನಮ್ಮ ತುಳುವೆರೆ ಒಂಜಿ ಪ್ರೀತಿದ ಲೆಪ್ಪೋಲೆ ಆಜೆಕ್ ರಿಲೀಸ್ ಆವೊಂದುಂಡು ಥಿಯೇಟ್ರಿಗೆ ಬಲೆ ಪನ್ಪುನಂಚಿನ ಇರ್ನ ವಾಕ್ಯಡ್ ಪನ್.
ಉಂದುವೇ ಫೆಬ್ರವರಿ ಆಜನೇ ತಾರೀಕಿಗೆ ಎನ್ನ ಸಿನಿಮಾ, ನಿಕ್ಲ್ನ ಸಿನಿಮಾ Karikaada ರಿಲೀಸ್ ಆವೊಂದುಂಡು. ಐರ್ದ್ ದುಂಬು ಇನಿ ಎಂಕಲ್ನ ನಾಲ್ ಗಂಟೆಗ್ ಭಾರತ್ ಸಿನಿಮಾಡ್ ಪ್ರೀಮಿಯರ್ ಶೋಲ ಆವೊಂದುಂಡು. ಫ್ರೀ ಇತ್ತಿನಕಲ್ ಖಂಡಿತವಾದ್ ಇನಿಯೇ ಬತ್ತದ ತೂದು ಸಿನಿಮಾನ ಎಕ್ಸ್ಪೀರಿಯನ್ಸ್ ಮನ್ಪುಲೆ. ದಾಯೆ ಪಂಡ ನಿಕುಲು ಪೋದು ನಿಕಲ್ನ ನಾಲ್ ಫ್ರೆಂಡ್ಸ್ಗ್ ಪನೊಡು ಸಿನಿಮಾ ಎಂಚ ಉಂಡು ಅಂದು. ಬಟ್ ಫೆಬ್ರವರಿ ಆಜನೇ ತಾರೀಕಿಗೆ ದಯದೀದ್ ಮಾತೆರ್ಲ ಟೈಮ್ ಫ್ರೀ ಮಂತುದು ಉಂದೊಂಜಿ ಫ್ಯಾಮಿಲಿ ಎಂಟರ್ಟೈನರ್ ಮೂವಿ. ಸೊ ನಿಕಲ್ನ ಇಲ್ಲಡ್ ಇತ್ತಿನ ಪ್ರಾಯದಕ್ಕಲು ಜೋಕುಲು ಮಾತೆರೆನ್ ಲೆತೊಂದು ಬರೊಲಿ. ಮಾತೆರೆನ್ ಕುಟುಂಬ ಸಮೇತ ಬತ್ತದ ಈ ಸಿನಿಮಾ ತೂಲೆ, ಎಂಕ್ಲೆಗ್ ಬ್ಲೆಸ್ ಮನ್ಪ್ಲೆ, ಸಪೋರ್ಟ್ ಮನ್ಪ್ಲೆ.
Thank you so much, all the very best ಇರೆಗ್.
Thank you Suraj, thank you so much.